ಎಲ್ಲ ಹಿರಿಯರಿಗೂ ನಮಸ್ಕಾರ ಹಾಗೆ ಕಿರಿಯರ್ಗೆ ಸುಮ್ನೆ ಫಸ್ಟ್ ನಮಸ್ಕಾರ ಹೇಳ್ಬಿಡ್ತೇನೆ ನೀವು ಲಿರಿಕಲ್ ವಿಡಿಯೋ ನೋಡಿದ್ರಿ ಅದು ಒಂದು ಪ್ರೊಮೋಷನಲ್ ಸಾಂಗು ಹಾಗೆ ಟ್ರೇಲರ್ ಕೂಡ ನೋಡಿದ್ರಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಕ್ಕಿಂತ ಮುಂಚೆ ಜಸ್ಟ್ ಒಂದು ಇಂಟ್ರೊಡಕ್ಷನ್ ಕೊಟ್ಬಿಡ್ತೇನೆ ಸಿನಿಮಾ ಬಗ್ಗೆ ಇದು ಆಕ್ಚುಲಿ ಒಂದು ಪ್ಯಾಷನ್ ಪ್ರಾಜೆಕ್ಟ್ ತರ ಸ್ಟಾರ್ಟ್ ಆಗಬೇಕಾಗಿತ್ತು ಹಂಗೆ ಶುರುವಾಗಿತ್ತು ಚೇತನ್ ನಮ್ಮ ದೂರದ ನಮ್ಮ ತಾಯಿ ಫ್ರೆಂಡ್ ಅವ್ರ ಫ್ರೆಂಡು ಸುಮ್ನೆ ಈ ತರ ಡಿಸ್ಕಶನ್ ಮಾಡೋಣ ಅಂತ ರೀಚ್ ಆದ್ರು ಸ್ಕ್ರಿಪ್ಟು ಫಸ್ಟ್ ಆಕ್ಚುಲಿ ಶಾರ್ಟ್ ಫಿಲ್ಮ್ ಥರ ಮಾಡಬೇಕು ಅಂತ ಹಾಂ ಅನ್ಸುತ್ತೆ ಹೇಗೆ ಫಾರ್ ಅ ಕಾನ್ವರ್ಸೇಷನ್ ಸ್ಕ್ರಿಪ್ಟ್ ಕೊಡಿ ನೋಡೋಣ ಅಂತ ತಗೊಂಡಾಗ ಸ್ಕ್ರಿಪ್ಟ್ ಓದಿದಾಗ ನನಗೆ ತುಂಬಾ ಇಷ್ಟ ಆಯ್ತು ಇಷ್ಟ ಆಯ್ತು ಕ್ಯಾರೆಕ್ಟರ್ ಪ್ರೊಡಕ್ಷನಿಸ್ಟ್ ಇದರಲ್ಲಿ ಹೀರೋ ಹೀರೋಯಿನ್ ವಿಲನ್ ಆತರ ಏನೂ ಇಲ್ಲ ಇಟ್ ಇಸ್ ಆಲ್ ಕ್ಯಾರೆಕ್ಟರ್ಸ್ ಅಂಡ್ ತುಂಬಾ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ಇದು ಬಂದು ಒಂದು ಆಫ್ ಬಿಟ್ ಸಿನಿಮಾ ತರ ಎಲ್ಲೂ ಯಾವ ಆಡಂಬರ ಇಲ್ಲ ಅಥವಾ ಎಕ್ಸ್ಟ್ರಾ ಬಣ್ಣ ಹಚ್ಚಿದ ನಾವು ಸಿನಿಮಾಕ್ಕೆ ಐ ಟಿ ಕಂಪ್ನಿಲಿ ನೆಗೆ ಒಬ್ಬ ಹುಡುಗನ್ ಜರ್ನಿ ಆ ಜರ್ನಿ ಎಷ್ಟು ರಿಯಲ್ ಆಗಿ ಆಗುತ್ತೋ ಇನ್ಕ್ಲೂಡಿಂಗ್ ಡೈಲಾಗ್ಸ್ ಇರ್ಬೋದು ಆ ಎಮೋಷನಲ್ ವೇರಿಯೇಷನ್ಸ್ ಇರ್ಬೋದು ಅಂಡ್ ಅಲ್ಲಿ ಐ ಟಿ ಫೀಲ್ಡ್ ಅಲ್ಲಿ ಮ್ಯಾನೇಜರ್ಸ್ ಜೊತೆ ಅಥವಾ ಕೋ ವರ್ಕರ್ಸ್ ಜೊತೆ ಏನೇನು ಕಾನ್ವರ್ಸೇಷನ್ಸ್ ಪ್ರತಿಯೊಂದು ತುಂಬಾ ರಿಯಲಿಸ್ಟಿಕ್ಕು ಯಾಕಂದ್ರೆ ಅದ್ರ ಬೇಸಿಸ್ ಬಂದೇ ನಮ್ಮ ಚೇತನ್ ಅವರು ಸ್ಕ್ರಿಪ್ಟ್ ಬರ್ತಿರೋದವ್ರೆ ಡೈರೆಕ್ಟರ್ ಅವ್ರೆ ಹಾಗೆ ನಮ್ಮ ಪ್ರಶಾಂತ್ ಅವರು ಎಡಿಟರ್ ಡಿ ಒ ಪಿ ಅವರು ಕೂಡ ಐ ಟಿ ಅವರೇ ಸೊ ಫುಲ್ಲು ಐ ಟಿ ಟೀಮ್ ಇದೆ ಸೊ ಹಾಗಾಗಿ ಯಾವುದು ಕಾಲ್ಪನಿಕ ಅಲ್ಲ ರಿಯಲ್ ಇನ್ಸಿಡೆಂಟ್ಸ್ ನ ತಗೊಂಡು ಸಿನಿಮಾ ಮಾಡಿ ಸ್ಕ್ರಿಪ್ಟ್ ಮಾಡಿ ಮಾಡಿದ್ರು ಹಾಗೆ ಸಿನಿಮಾ ಕೂಡ ಅದು ಅವ್ರಿಗೆ ಕೊಡ್ತೀನಿ ರೀಚ್ ನೀವೆಲ್ಲ ಕೇಳ್ಬೋದು ಸೊ ಇದು ಇದು ಒಂದು ಬೇಸಿಕ್ ಒಂದು ಏನ್ ಹೇಳ್ತಾರೆ ಒಂದು ಬ್ಯಾಕ್ ಸ್ಟೋರಿ ಅನ್ಬೋದು ಇಂಟ್ರೆಸ್ಟ್ ತಗೊಂಡ್ ಮಾಡಿದ್ದು ಬಟ್ ನಾನು ಪಾತ್ರದ ಬಗ್ಗೆ ಕೊನೆಯಲ್ಲಿ ಮಾತಾಡ್ತೀನಿ ಸಿನ್ಸ್ ನಾನೇ ಸೀನಿಯರು ಈ ಟೀಮ್ಗೆ ಅದಕ್ಕೋಸ್ಕರ ಇದೊಂದು ಬ್ಯಾಕ್ ಗ್ರೌಂಡ್ ಕೊಟ್ಟೆ ಸೊ ನೀವು ಸ್ಟಾರ್ಟ್ ಮಾಡ್ಬೋದು ಡೈರೆಕ್ಟರ್ ಇಂದ ಮಾಡಬಹುದು